ಮೊದಲನೇದಾಗಿ ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ದಿನ ಮಗನಾಗಿ ನನಗೆ ತುಂಬ ದುಃಖವಾದ ದಿನ. ಯಾಕಂತ ಹೇಳಿದ್ರೆ ನಮ್ಮ ಅಮ್ಮ ತಾಯಿ ತೀರೋಗಿ ಇದು ಹದಿನಾಲ್ಕನೇ ವರ್ಷ. ಸೊ ಇಂಥ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ನಮಗೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್, ಅಂಧ ವಿಕಾಸ ಶಾಲೆಯ ಅಧ್ಯಕ್ಷರು ಹಾಗೂ ಅಂಧ ವಿಕಾಸ ಶಾಲೆಯ, ಶಾರದಾ ಅಂಧ ವಿಕಾಸ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಮಕ್ಕಳು ಹಾಗೂ ನಮ್ಮ ಕೈ ನಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥ Adarsh super speciality eye hospital doctor Deepa ಅವರೇ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರೇ, ಟೂ ತೌಸಂಡ್ ಲೆವೆನ್ನಲ್ಲಿ ನಾನು ಲಂಡನ್ನಲ್ಲಿದ್ದೆ. ಲಂಡನ್ನಲ್ಲಿ ನಾನು ಎಂ ಆರ್ ಸಿ ಪಿ ಮಾಡಿ ಅಲ್ಲಿ ರಿಜಿಸ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ನನಗೆ ಈ ತರ ಸುದ್ದಿ ಬಂತು. ನಮ್ಮ ಅಮ್ಮನ ಒಂದು ಬ್ಯಾಕ್ಗ್ರೌಂಡ್ ನಾನು ಹೇಳ್ತಾ ಹೋಗ್ಬೇಕು ಅಂದ್ರೆ, ಅವ್ರು ಚಿಕ್ಕಮಂಗ್ಳೂರಲ್ಲಿ ಹುಟ್ಟಿದ್ರು. ಚಿಕ್ಕಮಂಗ್ಳೂರಲ್ಲಿ ಹುಟ್ಟಿ ಬೆಳೆದು, ನಮ್ಮ ತಂದೆ ಎಸ್ ವಿ ಲಿಮಾಯಿಯವರು, ತಮ್ಗೆ ಬಹಳಷ್ಟು ಜನಕ್ಕೆ ಪರಿಚಯ ಇರಬಹುದು. ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಒಂದು ಮೂವತ್ತಕ್ಕೂ ಹೆಚ್ಚು ಸಂಘ ಸಂಸ್ಥೆಯಲ್ಲಿದ್ದರು. ಅವರ ಧರ್ಮಪತ್ನಿಯಾಗಿ ಬರ್ತಾರೆ. ಬಂದೊಂದು ತುಂಬು ಕುಟುಂಬ ನಮ್ದು, ಅಂದ್ರೆ ಒಂದು ಮೂವತ್ತಕ್ಕೂ ಹೆಚ್ಚು ಜನ ನಮ್ಮ ಮನೆಯಲ್ಲಿದ್ರು. ಅಲ್ಲಿನ ಒಂದು ಮೊದಲನೇ ಸೊಸೆಯಾಗಿ ನಮ್ಮ ತಾಯಿ ಬರ್ತಾರೆ. ಅನೇಕ ಜವಾಬ್ದಾರಿಗಳನ್ನ ಮಾಡ್ಕೊಳ್ತಾ, ಅವಾಗ ನಂಗೆ ನೆನಪಿದೆ, ಅವಾಗೆಲ್ಲ ರೊಟ್ಟಿ ಇದೆಲ್ಲ ಮಾಡೋರು. ಬೆಳಗ್ಗೆ ಎಂಟು ಗಂಟೆಗೆ ಶುರು ಮಾಡಿದ್ರೆ ಮಧ್ಯಾಹ್ನ ಒಂದು ಗಂಟೆ ತನಕ ರೊಟ್ಟಿ ಒಂದು ಮೂವತ್ತು ಜನಕ್ಕೆ ಪ್ರಾಬ್ಲಿ ಒಂದು ಅರವತ್ತೈವತ್ತು ರೊಟ್ಟಿ ಒಬ್ಬರೇ ಹೆಡ್ ಮಾಡೋರು. ಅವಾಗೆಲ್ಲ ಗ್ಯಾಸ್ ಇರಲಿಲ್ಲ, ಒಲೆಗಳಿರ್ತಾ ಇತ್ತು. ಆ ರೀತಿ ಕೆಲಸ ಮಾಡಿಕೊಂಡು, ಅದರಲ್ಲೂ ಕೂಡ ಅಷ್ಟು ಮನೆಯ ಜವಾಬ್ದಾರಿ. ಆ, ಇವತ್ತಿನ ದಿನದಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅಂತ ಹೇಳ್ತೀವಿ, ಅದರಲ್ಲೂ ಸೂಪರ್ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗೋಗಿದೆ. ಅಂದ್ರೆ ಗಂಡ ಹೆಂಡತಿ ಚೆನ್ನಾಗಿದ್ರೆ ಅದೇ ನ್ಯೂಕ್ಲಿಯರ್ ಫ್ಯಾಮಿಲಿ. ಅಂತ ಒಂದು ಸಂದರ್ಭದಲ್ಲಿ ಯಾವ ರೀತಿ ಅಂದ್ರೆ ಮೂವತ್ತು ಜನ ನಮ್ಮ ಅತ್ತೆಂದ್ರು, ನಮ್ಮ ಚಿಕ್ಕಪ್ಪಂದ್ರು, ಅವರ ಹೆಂಡತಿಯರು ಎಲ್ಲರೂ ಒಂದು ಇರುವಾಗ ಎಲ್ಲದೊಂದು ಅಭಿಪ್ರಾಯಗಳಿರುತ್ತೆ. ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ಮನಸ್ಥಿತಿ, ವಿಶಾಲವಾದ ಮನಸ್ಥಿತಿ ನಮ್ಮ ತಾಯಿಯಲ್ಲಿತ್ತು. ಅದೇ ರೀತಿ ಸಂಜೆ ಆದ್ಮೇಲೆ ನಮಗೆ ಓದ್ಲಿಕ್ಕೂ ಕೂಡ ಪ್ರೇರೇಪಣೆ ಮಾಡೋರು. ಅವ್ರಿಗೆ ತಿಳಿದಷ್ಟು, ಅವ್ರೇನು ತುಂಬಾ ಓದಿರ್ಲಿಲ್ಲ, ಒಂದು ಟೆಂತ್ ವರೆಗೂ ಓದಿದ್ರಷ್ಟೇ. ಆದ್ರೂ ನಮಗೆ ಕನ್ನಡ, ಸೋಷಿಯಲ್ ಅವ್ರ ಕೈಲಾದಷ್ಟು ಓದೋರು. ಊಟ ಮಾಡಿಸುವಾಗ ಸತ್ಯ ಹರಿಶ್ಚಂದ್ರನ ಕಥೆಯನ್ನ ಹೇಳ್ಬಿಟ್ಟು ಊಟ ಮಾಡಿಸೋರು. ಸೊ ಆ ಒಂದು ಒಳ್ಳೆ ಆದರ್ಶಗಳು ನಮಗೆ ಆ, ಮನಸ್ಸಿನಲ್ಲಿ ಬೇರೂರ್ತಾ ಹೋಗ್ತಾ ಇತ್ತು. ಮುಂದೆ ಹೋಗ್ತಾ ಅವರಿಗೆ ಒಂದು ಮಹದಾಸೆ, ಮಗ ಡಾಕ್ಟರ್ ಆಗ್ಬೇಕು ಅಂತ. ನಾನು ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಅಷ್ಟು ಫೋಕಸ್ ಇರಲಿಲ್ಲ, ಆರಾಮಾಗಿ ಆಟ ಆಡ್ಕೊಂಡಿದ್ದೆ. ಅವರ ಒಂದು ಆಸೆಯನ್ನ ನಾನು, ಅಮ್ಮನ ಆಸೆಯನ್ನ ನಾನು ಸಾಕಾರಗೊಳಿಸಬೇಕು ಎಂಬ ಛಲ ಹಠದಿಂದ ವೈದ್ಯನಾದೆ. ದುರದೃಷ್ಟ.
ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಯಿತು. ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಮೆಟಾಸ್ಟೇಸಿಸ್ ಅಂತ ಹೇಳ್ತೀವಿ, ಅಂದ್ರೆ ಹರಡುತ್ತೆ, ಮೂಳೆಗಳಿಗೆಲ್ಲ ಹರಡಿ ಅವರಿಗೆ ನಡಿಲಿಕ್ಕೆ ಕಷ್ಟ ಆಯಿತು. ಆ ಮಟ್ಟದಲ್ಲಿ ಇದ್ರೂ ಕೂಡ ಯಾವತ್ತು ಎಷ್ಟೇ ನೋವು ಇದ್ರೂ ಕೂಡ ನಗುವುದನ್ನು ಅವ್ರು ಮರೀಲಿಲ್ಲ. ಯಾವಾಗಲೂ ಮಂದಹಾಸವಾಗಿ ಸಂಪೂರ್ಣ ಖುಷಿಯಾಗಿದ್ದು ನನಗೆ ಪ್ರೇರೇಪಣೆ ಮಾಡ್ತಾ ಇದ್ರು. ನಾನು ಮತ್ತೆ ಯು ಕೆಗೆ ಹೋಗೋ ಸಂದರ್ಭ ಬಂತು ಎಂ ಆರ್ ಸಿ ಪಿ ಮಾಡೋಕ್ಕೆ. ಅವ್ರು ಹಾಸಿಗೆ ಹಿಡಿದಿದ್ರು, ಆದರೂ ಕೂಡ ನೀನು ಹೋಗು, ಇಂಥ ಒಂದು ಒಳ್ಳೆ ಅವಕಾಶ ಎಲ್ಲರಿಗೂ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಪ್ರೋತ್ಸಾಹ ಮಾಡಿದ್ರು, ಇನ್ಸ್ಪೈರ್ ಮಾಡಿದ್ರು. ಇವತ್ತು ನಾನು ಏನೇ ಒಂದು ಈ ಸ್ಥಿತಿಲಿ ಇದ್ರೂ ಕೂಡ ಒಂದು ಪಾಸಿಟಿವ್ ಮೈಂಡ್ ಆಸ್ಪತ್ರೆ ಅಂತ ಮಾಡಿ ಒಂದು ಮೂವತ್ತು ಬೆಡ್ ಆಸ್ಪತ್ರೆ ಮಾಡಿ ಮಾನಸಿಕ ಆರೋಗ್ಯ ಮತ್ತು ನರರೋಗ ತಜ್ಞನಾಗಿ ಮುನ್ನೂರ ಐವತ್ತು ನಾನ್ನೂರಕ್ಕೂ ಹೆಚ್ಚು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ವಿ. ಅದಕ್ಕೆ ರಾಜ್ಯ ಪ್ರಶಸ್ತಿಗಳೆಲ್ಲ ಬಂದಿದೆ. ಅದಕ್ಕೆಲ್ಲ ಅವರೇ ನನಗೆ ಸ್ಫೂರ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಂಥ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಅವರ ಒಂದು ಪುಣ್ಯ ಸ್ಮರಣೆಗೆ ಪ್ರತಿ ವರ್ಷ ಯಾವ್ದಾರ ಒಂದು ಈ ತರ ಎನ್ ಜಿ ಒಸ್ ಅಂತ ಏನ್ ಹೇಳ್ತೀವಿ, ಸಮಾಜಕ್ಕೆ ಒಳಿತನ್ನು ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸವನ್ನು ಸುಬ್ರಹ್ಮಣ್ಯ ಸರ್ ಅವರು ಮಾಡ್ತಾ ಇದ್ದಾರೆ. ಅಂತ ಒಂದು ಕಾರ್ಯಕ್ರಮಕ್ಕೆ ನಾವೊಂದು ಕೈ ಜೋಡಿಸ್ಕೊಂಡು ಇಲ್ಲಿ ಇವತ್ತು ಬಂದಿದ್ದೇವೆ. ಸೊ ಒಂದು ಮಕ್ಕಳ ಬೆಳವಣಿಗೆ, ಇವತ್ತು ನಾನು ಮಾತಾಡಬೇಕಾಗಿದ್ದು ಸೈಕಲಾಜಿಕಲ್ ಡೆವಲಪ್ಮೆಂಟ್ ಆಫ್ ಚೈಲ್ಡ್ ಅಥವಾ psychological development of blind children ಅಥವಾ ವಿಜುವಲಿ ಇಂಪೇರ್ಡ್ ಚಿಲ್ಡ್ರನ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಒಂದು ತಮ್ಮ ಕ್ಯಾಂಪಸ್ ಒಳಗೆ ಬಂದೆ, ಗಿಡಗಳಿದೆ, ಮರಗಳಿದೆ, ಹೂಗಳ ಬಳ್ಳಿಗಳಿದೆ, ಇವನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಆನಂದ ಸಂತೋಷ ಆಯಿತು. ಈ ಒಂದು ಒಂದು ಹೂವಿನ ಗಿಡ ಬೆಳಿಬೇಕು ಅಂದ್ರೆ ಒಂದು ಬೀಜ ಆಗಿ, ಒಂದು ಸಸಿಯಾಗಿ, ಅದಕ್ಕೆ ಸೂರ್ಯನ ಬೆಳಕು, ನೀರು, ಗಾಳಿ ಇದೆಲ್ಲ ಸೇರ್ಕೊಳ್ಬೇಕಾಗುತ್ತೆ. ಅದಕ್ಕೆ ಪಾಲನೆ, ಪೋಷಣೆ, ಮಣ್ಣು, ಗೊಬ್ಬರ ಇದೆಲ್ಲ ಸೇರಿ ಒಂದಿನ ಬೆಳೆದು ಸುಂದರವಾದ ಹೂವು ಹಣ್ಣನ್ನ ಕೊಡುತ್ತೆ. ಅದೇ ರೀತಿ ಮಕ್ಕಳ ಒಂದು ಮನೋವಿಸ ವಿಕಾಸಕ್ಕೆ ಇದೇ ರೀತಿಯಾಗಿ ಪೂರಕವಾಗಿ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಪಾಲಕರ ಒಂದು ಪ್ರೀತಿ, ಕರುಣೆ, ವಿಶ್ವಾಸ, ಅಂದ್ರೆ ತಂದೆ ತಾಯಿಯ ಪ್ರೀತಿ, ಕರುಣೆ, ವಿಶ್ವಾಸ. ಅದೇ ರೀತಿ ಅವರು ಯಾವ ವಾತಾವರಣದಲ್ಲಿ ಬೆಳೀತಾರೆ, ಅವ್ರಿಗೆ ಯಾವ ರೀತಿ ಪ್ರೋತ್ಸಾಹಗಳಾಗತ್ತೆ, ಯಾವ ರೀತಿ ಅವಮಾನಗಳಾಗತ್ತೆ, ಇದನ್ನ ಯಾವ ರೀತಿ ತಗೊಳ್ತಾರೆ, ಅದ್ರ ಮೇಲೆ ಅವರ ಮುಂದಿನ ಜೀವನ, ಅವರ ವ್ಯಕ್ತಿತ್ವ ನಿರ್ಧರಿತವಾಗುತ್ತೆ. ಸೊ ಅದನ್ನ ಕೊಡಬೇಕಾದ್ರೆ ಬಹಳಷ್ಟು ಸರಿ ನಾವೇನ್ ಹೇಳ್ತೀವಿ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ತಮ್ಮನ್ನೆಲ್ಲ ನೋಡಿದಾಗ ಒಂದು ನಮಗೆ ಸ್ಫೂರ್ತಿನೂ ಆಗುತ್ತೆ. ನೀವು ಈ ತರ ಒಂದು ಕಣ್ಣಿನ ಒಂದು ದೋಷ ಇಟ್ಕೊಂಡು ಕೂಡ ಎಷ್ಟು ಲವಲವಿಕೆಯಿಂದ ಇದ್ದೀರಾ, ಸಂತೋಷದಿಂದ ಇದ್ದೀರಾ, ತಾವು ತಮ್ಮ ಕೆಲಸಗಳನ್ನು ತಾವೇ ಮಾಡ್ಕೊಳ್ತೀರಾ. ಅದೇ ರೀತಿ ಎಲ್ಲೋ ಒಂದ್ ಕಡೆ ಆ ಒಂದು ಕಣ್ಣಿನ ದೃಷ್ಟಿ ತಮಗೆ ಸಿಗ್ಲಿಲ್ಲ ಅನ್ನೋ ನೋವು, ಸಂಕಟ ಕೂಡ ನಿಮಗೆ ಬಹಳ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಮಕ್ಕಳ ಮನೋವಿಕಾಸಕ್ಕೆ ಬೇಕಾಗಿರ್ತಕ್ಕಂಥದ್ದು ಸೆನ್ಸರಿ ಮೋಟಾರ್ ಸ್ಕಿಲ್ಸ್ ಅಂತ ಹೇಳ್ತೀವಿ. ಮಕ್ಕಳಿಗೆ ನಾವು ಬೆಳೆಯುವಾಗ ಹೇಳ್ತೀವಿ, ಬಹಳಷ್ಟು ಮಕ್ಕಳಿಗೆ ಅವರು ನೋಡಿ ಕಲಿಬೇಕು, ಮುಟ್ಟಿ ಕಲಿಬೇಕು, ಆಡಿ ಕಲಿಬೇಕು ಅಂತ ಹೇಳ್ತೀವಿ. ಸೊ ನಮ್ಮ ಪಂಚೇಂದ್ರಿಯಗಳೇನ್ ಹೇಳ್ತೀವಿ, ಕಣ್ಣು, ಮೂಗು, ಬಾಯಿ, ಕಿವಿ ಮತ್ತೆ ನಮ್ಮ ಸ್ಪರ್ಶ, ಈ ಪಂಚೇಂದ್ರಿಯಗಳಲ್ಲಿ ಒಂದು ಇಂದ್ರಿಯವನ್ನ ಪ್ರಾಬಬ್ಲಿ ತಮಗೆ ಎಲ್ಲೋ ಕಡಿಮೆ ಆಗಿರ್ತಕ್ಕಂಥದ್ದು ನಮಗೆ ಮನಸ್ಸಿಗೆ ದುಃಖ ಇದೆ. ಅದನ್ನು ಮೀರಿ ಮೆಟ್ಟಿ ನಿಂತು ಸಾಧನೆಯನ್ನು ಮಾಡಬೇಕಾಗಿರೋದು ತಾವೆಲ್ಲರೂ. ಅದು ನಮಗೆ ಮನಸ್ಸಿಗೆ ನಿಜವಾಗ್ಲೂ ಸ್ಫೂರ್ತಿದಾಯಕ, ಖುಷಿ ಅಂತ ಅನ್ಸುತ್ತೆ. ಸೊ ಮಕ್ಕಳ ಮನೋವಿಕಾಸದ ಬಗ್ಗೆ ಅನೇಕ ಮಹನೀಯರು, ಅನೇಕ ಸೈಕಾಲಜಿಸ್ಟ್ಗಳು ಬಹಳಷ್ಟು ಜನ ಮಾತಾಡಿದ್ದಾರೆ. ನಾವು ಪ್ರತಿನಿತ್ಯ ನಮ್ಮ ಆಸ್ಪತ್ರೆಯಲ್ಲೂ ಕೂಡ ನೋಡ್ತಾ ಇರ್ತೀವಿ, ಬಹಳಷ್ಟು ಮಕ್ಕಳು ಬರ್ತಾ ಇರ್ತಾರೆ. ಅರಿಸ್ಟಾಟಲ್ ಎಂಬ ಒಬ್ಬ ಫಿಲಾಸಫರ್ ಅವನು ಹೇಳ್ತಾನೆ, give me a child for seven years, I will show you a man ಅಂತ. ಅಂದ್ರೆ ಮಕ್ಕಳ ಒಂದು ಇನಿಷಿಯಲ್ ಸ್ಟೇಜ್ ಆಫ್ ಡೆವಲಪ್ಮೆಂಟ್, ಅವರ ಒಂದು ಝೀ ಒಂದು ಒಂದು ವರ್ಷದಿಂದ ಏಳು ವರ್ಷ ಅಥವಾ ಹದಿನೈದು ವರ್ಷದವರೆಗೆ ಅವ್ರಿಗೆ ಏನು ಬೆಳವಣಿಗೆ, ಅವ್ರಿಗೆ ಏನು, ಹೇಗೆ ನಾವು ಒಂದು ಗಿಡಕ್ಕೆ ಮಣ್ಣು, ಗೊಬ್ಬರ, ನೀರು ಕೊಡ್ತೀವಿ, ಅದೇ ರೀತಿ ಅವ್ರಿಗೆ ಯಾವ ರೀತಿ ಆಲೋಚನೆಗಳನ್ನ ತುಂಬ್ತೀವಿ, ಯಾವ ರೀತಿ ಧೈರ್ಯವನ್ನು ತುಂಬ್ತೀವಿ, ಸಮಾಜದ ಬಗ್ಗೆ ಯಾವ ರೀತಿ ನಾವು ದೃಷ್ಟಿಕೋನವನ್ನು ಅವ್ರಿಗೆ ಹೇಳ್ಕೊಡ್ತೀವಿ, ಸಮಾಜದ ಮಹನೀಯರ ಬಗ್ಗೆ, ಅವರ ಆಟೋಬಯೋಗ್ರಫೀಸ್ ಬಗ್ಗೆ, ಅವರ ಕಷ್ಟ ಸುಖಗಳ ಬಗ್ಗೆ, ಸಮಾಜ ಹೇಗೆ ಬೆಳೆದು ಬಂತು, ನಮಗೆ ಸ್ವಾತಂತ್ರ್ಯ ಹೇಗೆ ಸಿಕ್ತು, ನಾವು ಸಮಾಜ ನಮ್ಮ ಕೆಲಸದ ಜೊತೆ ಸಮಾಜಕ್ಕೆ ಏನ್ ಕೊಡುಗೆ ಕೊಡಬೇಕು, ಈ ವಿಚಾರಗಳನ್ನೆಲ್ಲ ತುಂಬ್ತಾ ಹೋದಾಗ ಒಂದು ಒಳ್ಳೆ ವ್ಯಕ್ತಿತ್ವ ಬೆಳೀತಾ ಹೋಗುತ್ತೆ. ಆ ವ್ಯಕ್ತಿತ್ವದಿಂದ ಸ್ವಯಂ ವಿಕಾಸದ ಜೊತೆಗೆ ಸಮಾಜಕ್ಕೂ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಕೃತಿ ಬೆಳೆಯುತ್ತೆ. ಪರಮಹಂಸರು, ಶಾರದಾ ದೇವಿಯವರು, ಸ್ವಾಮಿ ವಿವೇಕಾನಂದರು ಇವರೆಲ್ಲ ಮಾಡಿದಷ್ಟೇ, ಸಮಾಜಕ್ಕೋಸ್ಕರ ದುಡಿದ್ರು, ಸಮಾಜಕ್ಕೋಸ್ಕರ ತಮ್ಮ ಸರ್ವಸ್ವವನ್ನ ಅರ್ಪಿಸಿದ್ರು. ಅದಕ್ಕೋಸ್ಕರ ಅಂಥವ್ರು ನಾವು ಇವತ್ತೂ ನೆನೆಸ್ತೀವಿ. ನಮಗೆ ನಮ್ಮ ಮುತ್ತಜ್ಜ ಅದಕ್ಕಿಂತ ಮೇಲಿರೋರ್ ಹೆಸರೇ ಬೆಳೆದ್ರೆ ನಮಗೆ ಗೊತ್ತಿರಲ್ಲ. ಆದ್ರೆ ಇಂಥ ಮಹನೀಯರು ಸಾರ್ವಕಾಲಿಕವಾಗಿ ಸಮಾಜದಲ್ಲಿ ಯಾಕೆ ಉಳಿತಾರೆ ಅಂದ್ರೆ ಅವ್ರು ಸ್ವಾರ್ಥಕ್ಕೋಸ್ಕರ ಬದುಕಲಿಲ್ಲ, ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಬದುಕಿದ್ರು, ಅದಕ್ಕೋಸ್ಕರ. ಸೊ ಇಂಥ ಒಂದು ಇದರಲ್ಲಿರುವಾಗ ಚಾಣಕ್ಯ ಒಂದು ಮಾತು ಹೇಳ್ತಾನೆ, ಐದು ವರ್ಷದವರೆಗೂ ಮಕ್ಕಳನ್ನ ತುಂಬಾ ಪ್ರೀತಿಯಿಂದ ಮುದ್ದಿನಿಂದ ಬೆಳೆಸ್ಬೇಕಂತೆ. ಐದರಿಂದ ಒಂದು ಹದಿನೈದು ವರ್ಷದವರೆಗೂ ಅವ್ರಿಗೆ ತುಂಬಾ ಶಿಸ್ತಿನಿಂದ ಬೆಳೆಸ್ಬೇಕಂತೆ. ಡಿಸಿಪ್ಲಿನ್, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು, ಇದನ್ನ ತುಂಬಾ ಅಚ್ಚುಕಟ್ಟಾಗಿ ಅವರಿಗೆ ಓದೋದ್ರಲ್ಲಿ, ಬರೆಯೋದ್ರಲ್ಲಿ, ಆಟದಲ್ಲಿ, ಪಾಠದಲ್ಲಿ, ಊಟದಲ್ಲಿ ಎಲ್ಲದರಲ್ಲೂ ತಿದ್ದುತ್ತಾ ತಿದ್ದುತ್ತಾ ಶಿಸ್ತಿನಿಂದ ಹೋಗ್ಬೇಕಂತೆ. ಆದ್ರೆ ಹದಿನೈದು ವರ್ಷ ಆದ್ಮೇಲೆ ನಾವು ಅವ್ರಿಗೆ ಒಂದು ಫ್ರೆಂಡ್ ರೀತಿ ಇರ್ಬೇಕಂತೆ, ಅಂದ್ರೆ ಒಂದು ಸ್ನೇಹಿತ ರೀತಿ ಇರ್ಬೇಕಂತೆ. ಸೊ ಈ ರೀತಿಯಾಗಿ ಫಿಲಾಸಫರ್ಸು ಮಕ್ಕಳ ಮನೋವಿಕಾಸದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸೈಕಾಲಜಿಯಲ್ಲಿ ಬಂದಾಗ ನಮಗೆ ಜೀವನದಲ್ಲಿ ಯಾವ್ದಾರ ಒಂದು ದುರ್ಘಟನೆ ನಡೆದಾಗ ನಾವು ಯಾವ ರೀತಿ ರಿಯಾಕ್ಟ್ ಮಾಡ್ತೀವಿ, ಅದನ್ನ ನಾವು ಸ್ಟೇಜಸ್ ಆಫ್ ಗ್ರೀಫ್ ಅಂತ ಹೇಳ್ತೀವಿ. ಎಡಿತ್ ಕೂಬ್ಲರ್ ರಾಸ್ ಅಂತ ಹೇಳಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸ್ಟೇಜಸ್ ಆಫ್ ಗ್ರೀಫ್ ನ ವರ್ಣಿಸ್ತಾ ಹೋಗ್ತಾನೆ. ಆ ಸ್ಟೇಜಸ್ ಆಫ್ ಗ್ರೀಫ್ ಅಲ್ಲಿ ಫಸ್ಟಿಗೆ ನಮಗೆ ಏನಾಗುತ್ತೆ, ಡಿನಯಲ್. ಈಗ ನಮ್ಮ ತಾಯಿ ತೀರೋದ್ರು ಅಂತ ನನಗೆ ಸುದ್ದಿ ಬರ್ತಿದ್ದಾಗೆ ನಾನು ಲಂಡನ್ ಅಲ್ಲಿ ಇರುವಾಗ ನನಗೆ ದಿಗ್ಭ್ರಾಂತಿ ಆಯ್ತು. ಒಂದೇ ಸರಿ ಡಿನಯಲ್, ಅಯ್ಯೋ ಇದು ಸಾಧ್ಯನೇ ಇಲ್ಲ, ಇದು ಆಗ್ಲೇಬಾರ್ದು, ಆ ರೀತಿ ನಾನು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಅದಾಗ್ತಿದ್ದಂಗೆ ನೆಕ್ಸ್ಟ್ ನನಗೆ ಏನಾಗುತ್ತೆ, ಆಂಗರ್, ಸಿಟ್ಟು ಬರುತ್ತೆ.
ಅಯ್ಯೋ, ನಮ್ಮ ತಾಯಿ ಯಾರಿಗೆ ಅನ್ಯಾಯ ಮಾಡಿದ್ರು, ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ರು, ಒಬ್ಬರ ಜೊತೆ ಒಬ್ಬರ ಬಗ್ಗೆ ಒಂದು ಕೆಟ್ಟ ಮಾತಾಡಿರ್ಲಿಲ್ಲ, ಅವರಿಗೆ ಕ್ಯಾನ್ಸರ್ ಬಂತು, ಇಷ್ಟು ಬೇಗ ಅವರಿಗೆ ಸಾವಿನ ಅಂಚಿನಿಗೆ ಬಂದ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಸಿಟ್ಟು ಬರುತ್ತೆ.